ಇವತ್ತು ಅಥಣಿ ಬಂದ್ ಕರೆಗೆ ಎಲ್ಲ ಸಮಾಜದವರು, ಎಲ್ಲ ಸಂಘಟನೆದವರು, ದಲಿತರು, ಮಹಿಳೆಯರು ಬಂದು ಎಲ್ಲರೂ ಇವತ್ತು ಅಥಣಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ವಿಷಯ ಅಂದ್ರೆ, ನಮ್ಮ ಬುದ್ಧಿವಂತ ಆದಂತ ಅಮಿತ್ ಶಾ ಅವ್ರು ಬುದ್ಧಿವಂತರೇ ಅವರು. ಯಾಕಂದ್ರೆ ನಮ್ಮಂತವ್ರನ್ನ ಎಬ್ಬಿಸ್ಲಕ್ಕಂದ್ರೆ ನಮ್ಗೆ ಎಬ್ಬಿಸಿ ಕೊಡ್ತಾರಂದ್ರೆ ಅವ್ರು ಬುದ್ಧಿವಂತರು. ಯಾಕಂದ್ರೆ ನಾವು ಹಿಂಗೆ ಒಗ್ಗಟ್ಟು ಆಗ್ತಿಲ್ಲಾಗಿದ್ದೆವು. ಅಮಿತ್ ಶಾ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ದು, ಅವಮಾನಕ್ಕೆ ಹೇಳಿಕಾರ ಮಾಡಿದ್ದು ಅದು ತುಂಬಾ ಖಂಡನೀಯ. ಅದ್ರ ಸಲುವಾಗಿ ನಾವು ಎಲ್ಲ ದಲಿತರು, ಎಲ್ಲ ಅಲ್ಪಸಂಖ್ಯಾತರು, ಎಲ್ಲ ಹಿಂದುಳಿದವರು ಬಂದು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹ ಮಾಡಿ ಇವತ್ತು ಅಥಣಿ ಬಂದ್ ಕರೆ ಕೊಟ್ಟು ಉಗ್ರವಾದ ದೊಡ್ಡದಾದ ನಾವು ಹೋರಾಟ ಮಾಡಿ ನಾವು ಅಂಬೇಡ್ಕರ್ ಸರ್ಕಾರದಲ್ಲಿ ನಮ್ಮದು ಇವತ್ತು ಹೋರಾಟ ಮಾಡಿದೆವು. ಈ ಅಮಿತ್ ಶಾ ಅವರು ಇವತ್ತೆಲ್ಲರ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಬರುವ ಒಂದು ಕಾಲಮಾನದಾಗ ನಾವು ದೊಡ್ಡದಾಗಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಎಲ್ಲ ನಮ್ಮ ನಾಯಕರ ಮುಖಾಂತರ ನಾ ಕೇಳ್ಕೊಳ್ತೇನೆ.
ಏನಿವತ್ತು ಅಥಣಿಯನ್ನ ಬಂದ್ ಕರೆದಿದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ಕೇಂದ್ರ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಭಾಷಣ ಮಾಡಿದ್ರು. ಅದಕ್ಕೆ ಅಮಿತ್ ಶಾ ಅವರು ಆದಷ್ಟು ಬೇಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ತಾವು ಕ್ಷಮೆಯನ್ನು ಕೇಳಬೇಕು. ಒಂದು ವೇಳೆ ತಮ್ಮ ಸಚಿವ ಸ್ಥಾನಕ್ಕೆ ಮತ್ತು ಕ್ಷಮೆ ಕೇಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಿಂದ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತು ಇದೇ ರೀತಿ ಪದೇ ಪದೇ ಆದ್ರೆ ನಾವು ಭೀಮಾ ಕೋರೆಗಾಂವ್ ಮತ್ತೆ ಪುನಃ ಆಚರಣೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.